ನಿಮಗೆ ನಿಮ್ಮ ಫ್ಯಾಮಿಲಿಯ safety ಮುಖ್ಯನಾ? ನಿಮ್ಮ ಒಂದೇ ಒಂದು ಪ್ರಯತ್ನದಿಂದ ಈ ರೋಗಗಳನ್ನು ಸ್ಟಾಪ್ ಮಾಡಲು ಆಗತ್ತೆ ಅಂದರೆ ನಂಬ್ತೀರಾ? ಸಡನ್ ಆಗಿ ರೋಗ ಬರ್ಬೋದು, ನಿಮ್ಮ ಬಾಡಿಯೆಲ್ಲ ಪೇಯ್ನ್ ಆಗ್ಬೋದು, ಕಣ್ ಹಿಂದೆನೂ ಪೇಯ್ನ್ ಆಗ್ಬೋದು, ವಾಮಿಟ್ಟು ಬರ್ಬೋದು, ಬ್ರೈನ್ ಮತ್ತು ಬೇರೆ important ಆರ್ಗನ್ಸ್ ಅನ್ನು ಡ್ಯಾಮೇಜ್ ಮಾಡ್ಬೋದು. Welcome back to my YouTube channel. I be lovely kid Saanidh. ಇಡೀ ರಾಜ್ಯ ತುಂಬ ಒಂದೇ news, dengue, chikungunya, malaria outbreak ಆಗಿದೆ, ಎಂತ ಮಾಡೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ. National Vector Borne Control Programme, ಇದರ ಪ್ರಕಾರ ಅತಿ ಹೆಚ್ಚು ಜನರು ಈ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಚಿಕನ್ ಗುನ್ಯಾ ಮತ್ತು dengue ಬಗ್ಗೆ ಸ್ವಲ್ಪ ವಿಚಾರ ತಿಳ್ಕೊಂಡು ಬರೋಣ. ಮೊದಲಿಗೆ malaria ದ ಬಗ್ಗೆ ತಿಳ್ಕೊಳ್ಳೋಣ. ಇದು ಪ್ಯಾರಾಸೈಟ್ ಇಂದ ಬರುವ ಕಾಯಿಲೆ. ಪ್ಲಾಸ್ಮೋಡಿಯಂ ಎನ್ನುವ ಪ್ರೋಟೋಸೋಮನ್ ಇಂದ ಬರುತ್ತೆ. ಪ್ಲಾಸ್ಮೋಡಿಯಂ ವೈವಾಕ್ಸ್, ಪ್ಲಾಸ್ಮೋಡಿಯಂ ಫಾಲ್ಸಿಫಾರಮ್ ಎಂದು ವಿಧ ವಿಧದ ವೆರೈಟೀಸ್ ಇದೆ. ಈ ಪ್ರೋಟೋಸೋವಾದ ಲೈಫ್ ಕಂಪ್ಲೀಟ್ ಆಗಬೇಕಂದ್ರೆ ಎರಡು ಹೋಸ್ಟ್ಗಳು ಬೇಕು. ಮೊದಲನೇದು ಹ್ಯೂಮನ್ ಹೋಸ್ಟ್, ನಂತರ ಮಸ್ಕಿಟೋದು ಹೋಸ್ಟ್. ಫಸ್ಟಿಗೆ ಮಸ್ಕಿಟೋದು ಬಾಡಿಯಲ್ಲಿ ಹಾಫ್ ಗ್ರೋ ಆಗುತ್ತೆ. ಉಳಿದ ಹಾಫ್ ಆ mosquito ಹ್ಯೂಮನ್ ಅನ್ನು ಬೈಟ್ ಮಾಡಿದಾಗ ಅದರೊಳಗೆ ಸೇರಿ ಹ್ಯೂಮನ್ ಒಳಗೆ ಹಾಫ್ ಗ್ರೋ ಆಗುತ್ತೆ. mosquito ಕಚ್ಚಿದ ಮೇಲೆ 10 to 15 days incubation time. ಅದಲ್ಲಿ ಅದು ಲಿವರ್ ಸೆಲ್ಸ್ ಮತ್ತು ಹ್ಯೂಮನ್ ರೆಡ್ ಬ್ಲಡ್ ಸೆಲ್ಸನ್ನು ಅಟ್ಯಾಕ್ ಮಾಡುತ್ತೆ. ಲಿವರ್ ಇನ್ಫೆಕ್ಟ್ ಆಗುತ್ತೆ. ನಂತರ ರೆಡ್ ಬ್ಲಡ್ ಸೆಲ್ಸ್ ಇಡೀ ಬಾಡಿಗೆ ಆ ಕಡೆ ಈ ಕಡೆ ಹೋಗುತ್ತಲ್ಲ, ಅದಕ್ಕೆ ಬ್ರೈನ್, ಹಾರ್ಟ್ ಎಲ್ಲ ಆರ್ಗನ್ಸಿಗೂ ತಲುಪಿ ಅದನ್ನು ಇನ್ಫೆಕ್ಟ್ ಮಾಡೋ ಚಾನ್ಸಸ್ ಇದೆ. ಸಿವಿಯರ್ ಅನೇಮಿಯಾ ಕೂಡ ಆಗ್ಬೋದು. ಫೀಮೇಲ್ ಅನಾಫಿಲಿಸ್ ಸೊಳ್ಳೆ ಇದು ಮೇನ್ ವೆಕ್ಟರ್. ಇದು ಸಂಜೆ ಹೊತ್ತು ಮತ್ತು ಬೆಳಿಗ್ಗೆಯಲ್ಲಿ ಯಾವ ಸಮಯ ಕಚ್ಚುತ್ತಂತ ಗೊತ್ತಿಲ್ಲ. ಇದು ಸಂಜೆ ಹೊತ್ತಲ್ಲೇ ಜಾಸ್ತಿ ಕಚ್ಚೋದು. ಒಬ್ಬ ಇನ್ಫೆಕ್ಟೆಡ್ ಪರ್ಸನನ್ನ ಯಾವಾಗ ಸೊಳ್ಳೆ ಕಚ್ಚುತ್ತೋ ಅದು ಅವಾಗ ಇನ್ವರ್ಟಿಬ್ರೇಟ್ ಹೋಸ್ಟ್ ಆಗುತ್ತೆ. ನಂತರ ಅದು ಹೆಲ್ತಿ ಪರ್ಸನಿಗೆ ಕಚ್ಚಿದಾಗ ಅವರು ವರ್ಟಿಬ್ರೇಟ್ ಹೋಸ್ಟ್ ಆಗ್ತಾರೆ. ಚಳಿ, ಜ್ವರ, ತಲೆನೋವು, ವಾಮಿಟಿಂಗ್ ಮತ್ತು ಬ್ರೀದಿಂಗ್ ಪ್ರಾಬ್ಲಮ್ ಆಗುತ್ತೆ. These are the symptoms of malaria. ಇದರಲ್ಲಿ ಪ್ಲಾಸ್ಮೋಡಿಯಂ ಫಾಲ್ಸಿಪ್ಯಾರಮ್ ಇನ್ಫೆಕ್ಟ್ ಆದರೆ ತುಂಬ ಡೇಂಜರಸ್. ಈಗ dengue ಬಗ್ಗೆ ತಿಳ್ಕೊಳ್ಳೋಣ.
Dengue dengue ವೈರಸ್ಸಿಂದ ಬರುತ್ತೆ. ಇದನ್ನು ಕ್ಯಾರಿ ಮಾಡೋದು ಈಡಿಸ್ ಅನ್ನುವ ಸೊಳ್ಳೆ. ಇದು ಕಚ್ಚಿದ ನಂತರ 5 ಡೇಸಲ್ಲಿ ಸಿಂಪ್ಟಮ್ಸನ್ನು ಸ್ಟಾರ್ಟ್ ಮಾಡುತ್ತೆ. ಹೊಟ್ಟೆ ನೋವು, ಜ್ವರ, ಕಣ್ ಹಿಂದೆ ನೋವು ಮತ್ತು ಕೋಲ್ಡ್, ವಾಮಿಟಿಂಗ್, ಇದೆಲ್ಲ ಸಿಂಪ್ಟಮ್ಸ್ ಅದಿದು. ಸಡನ್ ಆಗಿ ಬಾಡಿ ಮೇಲೆ ರೆಡ್ ರ್ಯಾಷಸ್ ಆಗ್ಬೋದು. ನಂತರ ಸ್ವಲ್ಪ ದಿನದ ನಂತರ ಸ್ಮಾಲ್ ಪಾಕ್ಸ್ ಥರ ಕಾಣುತ್ತೆ. ಜ್ವರ ಕಮ್ಮಿ ಆಗಿ ಟೆಂಪ್ರೇಚರು ನಾರ್ಮಲ್ ಆದಾಗ ಏನು ಅನ್ಸಿಲ್ಲದೆ ಹೋದರೂ ನಾರ್ಮಲ್ ಪರ್ಸನಿಗೆ ಒಳಗಿಂದ ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ. ಮೂಗು, ಬಾಯಿ, ಗಮ್ಸಿಂದ ರಕ್ತ ಬರೋ ಚಾನ್ಸಸ್ ಇದೆ. ಬಂದಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗ್ಬೇಕು, ನೆಗ್ಲೆಕ್ಟ್ ಮಾಡಲೇಬಾರ್ದು. Dengue ಅಂದಮೇಲೆ ಇನ್ನೊಂದು ಪ್ರಾಬ್ಲಮ್ ಎಂತ ಅಂದರೆ, ಬ್ಲಡ್ ಒಳಗೆ ಪ್ಲೇಟ್ಲೆಟ್ಸ್ ಇರುತ್ತಲ್ಲ, ಅದು ಕಮ್ಮಿ ಆಗ್ತಾ ಹೋಗುತ್ತೆ. Life cycle of Aedes mosquito. First egg larva hatch ಆಗಕ್ಕೆ 1 to 2 days ಆಗತ್ತೆ. ನಂತರ ಲಾರ್ವಾ ಪ್ಯೂಪ ಆಗಲಿಕ್ಕೆ 3 to 4 days ತಗೊಳತ್ತೆ. ನಂತರ ಆ ಪ್ಯೂಪ mosquito ಆಗಲಿಕ್ಕೆ 2 ಡೇಸ್ ತಗೊಳತ್ತೆ. ಇದೇ ಥರ ನಾಲ್ಕು ಸೈಕಲ್ ಇದೆ ಈಡಿಸ್ mosquito ಲೈಫಲ್ಲಿ. ಎಲ್ಲ ಸ್ಟೇಜಸ್ ಕಂಪ್ಲೀಟ್ ಆದಾಗ ಮಾತ್ರ ನಾವು ಆ ಸೊಳ್ಳೆನ ಫುಲ್ಲಿ ಗ್ರೋನ್ ಸೊಳ್ಳೆ ಅಂತ ಹೇಳಕ್ ಸಾಧ್ಯ. Difference between Aedes versus Anopheles. Anopheles ಸೊಳ್ಳೆ ಏನಂದ್ರೆ ರಾತ್ರಿ ಅಥವಾ ಈವ್ನಿಂಗ್ ಟೈಮಲ್ಲಿ ಕಚ್ಚುತ್ತೆ. ಆದರೆ ಈಡಿಸ್ ಸೊಳ್ಳೆ ಬೆಳಗ್ಗೆನೆ ಕಚ್ಚೋದು. ಜೊತೆಗೆ ಅವೆರಡೂ ಕೂಡ ಫ್ರೆಶ್ ವಾಟರಲ್ಲೇ ತಮ್ಮದು ಎಗ್ಗನ್ನಿಟ್ಟು ಹ್ಯಾಚ್ ಮಾಡಕ್ಕೆ ಇರ್ತವೆ. ನಂತರ ಥರ್ಡ್ ಡಿಫ್ರೆನ್ಸ್, ಈಡಿಸ್ ಸೊಳ್ಳೆ ತುಂಬ ಕಮ್ಮಿ ಸೌಂಡ್ ಮಾಡಿ ಹೋಗ್ತದೆ. ಆದರೆ ಏನಂದ್ರೆ ಅನಾಫಿಲಿಸ್ ಅಂತ ಜೋರಾಗಿ ಸೌಂಡ್ ಮಾಡುತ್ತೆ. ನಾವು ಹೀಗೆ ಕಸನ ಎಲ್ಲ ಕಡೆ ಬಿಸಾಕಿದ್ರೆ mosquito ಗೆ ನಾವೇ ಲಾಂಜ್ ಸೆಟ್ ಮಾಡ್ದಂಗೆ ಆಗತ್ತೆ. ನಾವು ವಾಟರ್ ಪ್ಲಾಂಟ್ಸನ್ನು ಬೆಳಿತೀವಿ, ಯಾಕಂದರೆ ಅದು ಚಂದ ಕಾಣತ್ತಂತ. ಆದರೆ ಡೀಪಾಗಿ ಇನ್ಸೈಡ್ ನೋಡಿದಾಗ ಅದು mosquito ಬ್ರೀಡಿಂಗ್ ಸೆಂಟರ್ಸ್ ಆಗಿರುತ್ತೆ. ನಾವು ಸರಿಯಾಗಿ ನೋಡಿದ್ರೆ ಅವಾಗ ನಮಗೆ ಎಗ್, ಲಾರ್ವಾ ಎಲ್ಲರೂ ಕಾಣುತ್ತೆ. ಈ ಕೊಕೊನಟ್ ಶೆಲ್ಸ್ ಇದೆಯಲ್ಲ, ತುಂಬ ಡೇಂಜರಸ್. ಯಾಕಂದರೆ ಸಮ್ಮರ್ ಟೈಮಲ್ಲಿ ನಾವು ಕೋಕೋನಟ್ ವಾಟರನ್ನು ಕುಡೀರಿ ಎಲ್ಲೆಲ್ಲೋ ಬಿಸಾಕ್ತೀವಿ. ಆದರೆ ಅದು ರೈನಿ ಸೀಸನಲ್ಲಿ ಅದರಲ್ಲಿ ಸೊಳ್ಳೆಗಳು ತಮ್ಮ ಮರಿಗಳನ್ನು ಇಕ್ತವೆ.
ಅಥವಾ ತೆಂಗಿನ ಚಿಪ್ಪಲ್ಲಿ ನೀರು.
ಇನ್ನೊಂದು ರಿಸ್ಕಿ ಫ್ಯಾಕ್ಟರ್ ಎಂತ ಗೊತ್ತಾ? ಏನಂದರೆ ನಾವು ಮನೆ ಸುತ್ತ ಡಿಫ್ರೆಂಟ್ ಆಗಿರೋ ಓಪನ್ ಆಗಿರೋ ಬಕೆಟ್ ಅಂತೆ ಅಥವಾ ಕಟ್ಟಾಗಿರೋ ಬಾಟಲ್ ಅಂತೆ, ಪ್ಲಾಸ್ಟಿಕ್ ಬಾಟಲ್ಸ್ ಆ ಥರ ಎಲ್ಲ ಇರತ್ತಲ್ಲ, ಮನೆ ಸುತ್ತ ಇರತ್ತೆ, ನಾವು ಅದ್ರ ಮೇಲೆ ಗಮನನೇ ಕೊಡಲ್ಲ. ಆದರೆ ರೈನಿ ಸೀಸನ್ ಇರುತ್ತಲ್ಲ, ಆವಾಗ ಮಳೆದು ನೀರಿದೆ ಅಲ್ಲ, ಅದು ಸೇರ್ಕೊಂಡು ರಾಶಿ ರಾಶಿ mosquito ದು ಎಗ್ಗುಗಳು ಅದರಲ್ಲಿರ್ತವೆ. ಎಗ್ಗುಗಳ ಜೊತೆಗೆ ಅದು ಲಾರ್ವನೂ ಆಗಿ ಬರುತ್ತೆ. ಸೊ ಮನೆ ಸುತ್ತಮುತ್ತ ಅಥವಾ ಮನೆ ಒಳಗೆ ನೀರು ನಿಲ್ಬಾರ್ದಂತ ನೋಡ್ಕೊಳೋದು ನಮ್ಮೆಲ್ಲರ ಜವಾಬ್ದಾರಿ. ಏನೇ ಮಾಡಿದ್ರು dengue ಕಮ್ಮಿ ಆಗ್ತಾ ಇಲ್ಲ ಅಲ್ಲ, ಅದಕ್ಕಾಗಿ ನಮ್ಮ Karnataka government ಸಿವಿಕ್ ಬೈಲಾ ಅಂತ ಮಾಡಿದ್ದೆ. ಅದ್ರದ್ದು ಮೀನಿಂಗ್ ಎಂತ ಗೊತ್ತಾ? ನಾವು ನಮ್ಮ ಮನೆ ಸುತ್ತ ನೀರನ್ನು ಹಾಗೆ ಬಿಡಬಾರ್ದು ಅಂತ. ಎಂತಾದ್ರೂ ಬಿಟ್ಟರೆ ಅವಾಗ Karnataka government ನಮಗೆ ಪೆನಲ್ಟಿ ಕೊಡುತ್ತೆ. ಇದನ್ನ ಹೇಗೆ ಅವಾಯ್ಡ್ ಮಾಡಬೇಕಂದ್ರೆ, ಯಾವುದೇ ಫೀವರ್ ಆಗಲಿ ಏನಾದರೂ ಮತ್ತೆ ಸರಿ ಹೋಗ್ತಾ ಇಲ್ಲ ಅಂದರೆ ಸೆಲ್ಫ್ ಮೆಡಿಕೇಶನ್ ಜಾಗದಲ್ಲಿ ಡಾಕ್ಟರ್ ಹತ್ರ ಹೋಗಬೇಕು. ಡಾಕ್ಟರ್ ಏನಾದರೂ ಬ್ಲಡ್ ಟೆಸ್ಟ್ ಮಾಡಿ ಅಂದರೆ ಬೇಗ ಬ್ಲಡ್ ಟೆಸ್ಟ್ ಮಾಡಿ ನೋಡಬೇಕು. ಏನಾದರೂ ಯಾವುದಾದ್ರೂ ಜ್ವರ ಪಾಸಿಟಿವ್ ಅಂತ ಬಂದರೆ ಆವಾಗ ನೀವು ಅದು ತಕ್ಷಣಕ್ಕೆ ಡಾಕ್ಟರ್ ಹೇಳಿದ ಮೆಡಿಸಿನನ್ನು ತೊಗೊಳ್ಬೇಕು. ಮತ್ತು ಡಿಹೈಡ್ರೇಷನ್ ಆಗಬಾರ್ದು, ಮತ್ತು ಫ್ಲೂಯಿಡ್ ಫುಡ್ಸನ್ನು ತಿನ್ನಬೇಕು, ಮತ್ತು ಮೇಯ್ನ್ಲಿ ತುಂಬ ರೆಸ್ಟ್ ತೊಗೊಳ್ಬೇಕು. ಕಣ್ಣು ಹಿಂದೆ ನೋವಾದರೆ ತಕ್ಷಣಕ್ಕೆ ನೆಗ್ಲೆಕ್ಟ್ ಮಾಡಿಲ್ಲದೆ ಡಾಕ್ಟರ್ ಹತ್ರ ಮತ್ತೆ ಹೋಗಬೇಕು. ನಿಮಗೆ ನೆನಪಿದೆಯಾ, ನಾನು ಒಂದ್ಸತಿ ಮೆದುಳು ಜ್ವರದ್ದು ವಿಡಿಯೋ ಹಾಕಿದ್ದೆ? ಅದು ಕೂಡ mosquito ಬೈಟಿಂದನೇ ಬರೋದು, ಆದರೆ ಅದು ಕ್ಯೂಲೆಕ್ಸ್ ಸೊಳ್ಳೆಯಿಂದ ಬರುತ್ತೆ. ಅದು ಡರ್ಟಿ ವಾಟರಲ್ಲಿ ನೀರು ಲಾರ್ವಾ ಇರುತ್ತೆ. ಆದರೆ ಏನಂದರೆ ಈಡಿಸ್ ಮತ್ತು ಅನಾಫಿಲಿಸ್ ಸೊಳ್ಳೆ ಫ್ರೆಶ್ ವಾಟರಲ್ಲಿ ಇರುತ್ತೆ. ಇದೇ ಮೇನ್ ಡಿಫ್ರೆನ್ಸ್. 4-5 ದಿವಸದಿಂದ dengue outbreak ತುಂಬಾ ಹೈಯಲ್ಲಿದೆ. ನಮ್ಮ Karnataka government ಇದೆ ಅಲ್ಲ, ಎಷ್ಟೇ ಕಷ್ಟಪಟ್ಟರು ಕೂಡ ಪ್ರಿಕಾಷನರಿ ಮೆಷರ್ಸನ್ನು ತಗೊಂಡ್ರು ಕೂಡ ಅದನ್ನು ನಿಲ್ಲಿಸಲಿಕ್ಕೆ ಕಷ್ಟ ಆಗ್ತಾ ಇದೆ. ಡೆಂಗ್ಯೂನ ನಿಲ್ಲಿಸಲಿಕ್ಕೆ ನಮ್ಮದು health care department ಕೂಡ ಫುಲ್ ಕಷ್ಟಪಡ್ತಾ ಇದೆ. ಕರೋನಾದಲ್ಲಿ ಹೇಗೆ ಹಾಸ್ಪಿಟಲ್ ಫುಲ್ ಆಗಿತ್ತಲ್ಲ, ಹಾಗೇನೆ ಆಗ್ತಾ ಇದೆ. ಮತ್ತು ಅನ್ಫಾರ್ಚುನೇಟ್ ಥಿಂಗ್ ಎಂತ ಗೊತ್ತಾ? ಏನಂದರೆ dengue ಇಂದ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಸತ್ತಿದ್ದಾರೆ. ನಾವು ಇದನ್ನು ಪ್ರಿಯಾರಿಟಿಯಾಗಿ ತಗೊಂಡು ಡೆಂಗ್ಯೂನ ನಿಲ್ಲಿಸ್ಲಿಕ್ಕೆ ನಮ್ಮದು ಪೂರ್ತಿ ಕೋಶಿಶ್ ಮಾಡಬೇಕು.
ನಾವು ಕೂಡ dengue ಪ್ರಿವೆನ್ಷನ್ ಮೆಥಡ್ಸನ್ನು ಯೂಸ್ ಮಾಡೋಣ. ಅಂದರೆ ಅರ್ಥ, ನಿಲ್ಲೋ ನೀರನ್ನು ನಾವು ಬಿಡಬಾರ್ದು ನಿಲ್ಲಲಿಕ್ಕೆ. ನಂತರ ನಾವು mosquito ರಿಪಲೆನ್ಸನ್ನು ಬಳಸಬೇಕು, ಒಳ್ಳೆ ಕ್ಲೋದಿಂಗನ್ನು ಬಳಸಬೇಕು, ಕಂಪ್ಲೀಟ್ ಬಾಡಿನ ಕವರ್ ಮಾಡೋದು. ಅದ್ರ ಮೇಲೆ mosquito ನೆಟ್ಸನ್ನು ಬಳಸಬೇಕು. ಅಗತ್ಯ ಬಂದರೆ ಏರೋಸಾಲ್ ಸ್ಪ್ರೇನ ಬಳಸಿ ನಾವು mosquito ದು ಮೊಟ್ಟೆ ಮತ್ತು ಲಾರ್ವನ ಡಿಸ್ಟ್ರಾಯು ಮಾಡಬೇಕಾಗತ್ತೆ. Dear friends, you know that life is very precious now, so you should stay safe and careful.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ಹಾಗಾದ್ರೆ ನಿಮ್ಗೆ ಗೊತ್ತಲ್ಲ ಎಂತ ಮಾಡಬೇಕು. Like, share and subscribe to my channel. It's Saanidh here, signing off. Bye.